ಅಣ್ಣ ನಮಸ್ಕಾರ ಅಣ್ಣ.
ಓ, ನಮಸ್ಕಾರ ಅಣ್ಣ, ಹೇಳ್ರಿ.
ನೀವೇ ಇಲ್ಲಿ ಬಂದಿರಣ್ಣ ಆತ?
ಅಣ್ಣ, ನಮ್ಮ ಮಿಸ್ಸಸ್ ಇಲ್ಲೇ ಏರ್ಪೋರ್ಟ್ ಕೆಲಸ ಮಾಡ್ತಾರೆ, ಅವ್ರ ಡ್ರಾಪ್ ಮಾಡಕ್ ಬಂದಿದ್ದಾರೆ ಅಣ್ಣ.
ಓ ಹೌದ್ರಿ?
ಹ್ಮ್, ಹೌದ್ರಿ.
ಅಂತ ಪರಿ ಏನಾದ್ರ ಅಣ್ಣ ನಮ್ಮ ಮಿಸ್ಸಸ್?
ಏನಿಲ್ಲ ಅಣ್ಣ, ಜಸ್ಟ್ ಸೆಕೆಂಡ್ ಇಯರ್ ಪಾಸ್ ಆಗ್ಯಾರ ಅಷ್ಟೇ.
ಏ ಅಣ್ಣ, ನಮಗೊಂದ್ ಕೆಲಸ ನೋಡ್ರಿ ಇಲ್ಲಿ ಏರ್ಪೋರ್ಟ್ನಾಗ.
ನೀ ಏನ್ ಓದಿರಿ ಅಣ್ಣ ಅಂತಪ್ರಿ?
ನಮ್ದು ಡಬಲ್ ಡಿಗ್ರಿ ಆಗ್ಯದ ಅಣ್ಣ, ಏನ್ರ ನೋಡ್ರಿ ಕೆಲಸ.
ಹೌದ್ರಿ? ಅಂದ್ರ ಈಗ ಇದು ವಿಸಿಟಿಂಗ್ ಕಾರ್ಡ್ ತಗೊಂಡ್ ನಾಳೆಗೆ ನಮ್ಮ ಆಫೀಸ್ ಬರ್ರಿ, ನಿಮ್ಗೆ ನಾ ಹೇಳ್ತೇನೆ ಅಂತ್ರಿ.
ಆಯ್ತಣ್ಣ, ನಾಳೆ ಬರ್ತೀನಿ.
ಹಾ, ಬರ್ರಿ, ನಾಳೆ ಬರ್ರಿ.
Day later.
ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ನಮಸ್ಕಾರ, ಕುಂದ್ರಿ. ಹೇಳ್ರಿ.
ಅದೇ ಅಣ್ಣ, ನಿನ್ನೆ ಅಲ್ಲಿ ಏರ್ಪೋರ್ಟ್ನಾಗ ಸಿಕ್ಕಿದ್ನಲ್ಲ ಅಣ್ಣ ನಿಮಗ, ಬಂದ್ ಆಫೀಸಿಗೆ ಬಂದ್ ಭೇಟಿ ಆಗಂದ್ರಲ್ರ?
ಹಾ, ರೈಟ್ ರೈಟ್. ಹಾ, ಬರ್ರಿ, ನಮ್ಮ ಅಕಾಡೆಮಿ ಬಗ್ಗೆ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ ಬರ್ರಿ.
ಸರಿ ಅಣ್ಣ, ಸರಿ.
ಅಣ್ಣ, ಇದು Gryphon academy ಅಂತ ಹೇಳ್ಬಿಟ್ಟು, ಇದು ಫಸ್ಟ್ ಬ್ರಾಂಚ್ ಗೋವಾದಾಗ ಅದಣ, ಸೆಕೆಂಡ್ ಬ್ರಾಂಚ್ ನಮ್ಮ ಕರ್ನಾಟಕ kalaburgiದಾಗ ಅದಣ. ಇದ್ರಾಗ ಎರಡು ಕೋರ್ಸ್ ಅವ. ಒಂದು ಡಿಪ್ಲೊಮಾ ಇನ್ ಏವಿಯೇಷನ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ಬಿಟ್ಟು 6 ಮಂತ್ ಕೋರ್ಸ್ ಅಣ್ಣ. ಅಂದ್ರೆ flight ದಾಗ ಕೆಲಸ ಮಾಡೋದು, ಇನ್ನೊಂದು ಏರ್ಪೋರ್ಟ್ ದಾಗ ಕೆಲಸ ಮಾಡೋದು. ಇನ್ನೊಂದು ಹಾಸ್ಪಿಟಾಲಿಟಿ ಮ್ಯಾನೇಜ್ಮೆಂಟ್ ಅದ, 11 ಮಂತ್ ಇರ್ತಾನ. ಅಂದ್ರೆ ಹಾಸ್ಪಿಟಲ್ ಇದು ಸಂಬಂಧಿಸಿದ ಯಾವುದೇ ಇರಲ್ಲ. ಅಂದ್ರೆ ಇದು 5 star hotel, 7 star hotel ಮತ್ತು cruise, MNC company ಮತ್ತೆ ಇನ್ನ ಬೇರೆ ಬೇರೆ ಕಂಪ್ನಿದಾಗ ಕೆಲಸ ಮಾಡೋದು. ಇದು 11 ಮಂತ್ ಕೋರ್ಸ್ ಇರ್ತಾನ. ಬಾ ಅಣ್ಣ, ನಿಮ್ ಟ್ರೈನಿಂಗ್ ಒಂದು ರೂಮ್ ತೋರಿಸ್ತೀನಿ, ಅದನ್ನ ನೋಡಕ. ಅಣ್ಣ, ಇದೇ ನಮ್ ಕ್ಲಾಸ್ ರೂಮ್, ಇಲ್ಲೇ ಕ್ಲಾಸ್ ತೋತಾರ. ಈಗ ನೀನು ಅಡ್ಮಿಷನ್ ಮಾಡೋಣ, ನಿಮ್ ಫ್ರೆಂಡ್ಸ್ ಯಾರ ಇದ್ರ ಅಡ್ಮಿಷನ್ ಮಾಡ ಅಂತ ಹೇಳೋಣ. ಯಾಕಂದ್ರೆ ಲಿಮಿಟೆಡ್ ಸೀಟ್ ಅದ, 100% ಜಾಬ್ ಅಸಿಸ್ಟೆಂಟ್ ಕೊಡ್ತಾರಣ. ಈಗ ನೋಡೋಣ, ಗೋವಾದಾಗ ಕೋಚಿಂಗ್ ತಗೊಂಡು 300ಕ್ಕಿಂತ ಹೆಚ್ಚು ಮಂದಿ ಜಾಬ್ ಪ್ಲೇಸ್ಮೆಂಟ್ ಆಗ್ಯಾರ. ಈಗ ನಿಮ್ಗೆ ಏನಾರ ಹೆಚ್ಚಿನ ಮಾಹಿತಿ ಬೇಕಾಗಿದ್ದ ಕೆಳಗೆ ನಂಬರ್ ಹಾಕಿರ್ತೀನಿ, ಮತ್ತೆ ಹಂಗೆ ಕೆಳಗೆ ಅಡ್ರೆಸ್ ಹಾಕಿರ್ತೀನಿ, ಒಂದ್ಸರಿ ಕಾಲ್ ಮಾಡಿ ಕೇಳ್ಕೊಂಬಿಡ್ರಿ.